ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನಿವತ್ತು ಗ್ರೀನ್ ಕಲರ್ ಫಿಶ್ ಫ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ರೂಪ್ಚಂದ್ ತಗೊಂಡಿದ್ದೀನಿ ಮೀನು. ಎರಡು ಕೆ ಜಿಯಷ್ಟು ನಾನು ರೂಪ್ಚಂದ್ ಮೀನು ತಗೊಂಡಿದ್ದೀನಿ. ಇದು ಚೆನ್ನಾಗಿ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ನಾನು ಒಂದು ಹತ್ತು ನಿಮಿಷ ನೆನೆಸ್ಬಿಟ್ಟು ಆಮೇಲೆ ತೊಳೆದಿದ್ದೀನಿ, ಯಾಕಂದರೆ ಸ್ಮೆಲ್ ಇರೋದಿಲ್ಲ. ಈಗ ಈಗ ಮಸಾಲೆ ನೋಡೋಣ ಬನ್ನಿ. ಇದಕ್ಕೆ ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಮತ್ತು ಎರಡು ಇಂಚ್ ಆಗುವಷ್ಟು ಶುಂಠಿ ತಗೊಂಡಿದ್ದೀನಿ, ಒಂದು ಸ್ಪೂನ್ ಆಗುವಷ್ಟು ಮೆಣಸು ತಗೊಂಡಿದ್ದೀನಿ, ಮತ್ತು ಒಂದು ಹತ್ತು ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ಸ್ವಲ್ಪ ಪುದೀನ ತಗೊಂಡಿದ್ದೀನಿ. ಇದೆಲ್ಲ ಈಗ ರುಬ್ಕೊಳ್ಳೋಣ. ಈಗ ನಾನು ಮಸಾಲೆ ರುಬ್ಕೊಂಡು ಬಂದಿದ್ದೀನಿ. ಇದೊಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ ಮಸಾಲೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದೂವರೆ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಗರಂ ಮಸಾಲ ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಪುಡಿ ಅರ್ಧ ಚಮಚ ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟು ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಅಕ್ಕಿ ಹಿಟ್ಟು ಆದರೆ ಅಕ್ಕಿ ಹಿಟ್ಟಿದ್ರೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ, ಇಲ್ಲಾಂದರೆ ಕಾರ್ನ್ಫ್ಲೋರ್ ಕೂಡ ಹಾಕ್ಕೊಳ್ಬೋದು. ನಾನು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಒಂದು ಎರಡು ಸ್ಪೂನು. ಇದಕ್ಕೆ ಎರಡು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನಾನು ನಿಂಬೆಹಣ್ಣು ರಸ ಹಿಂಡ್ಕೊಳ್ತಾ ಇದ್ದೀನಿ ಇದಕ್ಕೆ. ನಾನು ಎರಡು ನಿಂಬೆಹಣ್ಣು ರಸ ಹಿಂಡ್ಕೊಂಡಿದ್ದೀನಿ ಇದಕ್ಕೀಗ. ಇದಕ್ಕೊಂದು ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈ ಮಸಾಲೆಯಲ್ಲಿ. ಮಿಕ್ಸ್ ಮಾಡಿಕೊಂಡು ಫಿಶ್ಗೆ ಹಚ್ಬೇಕಷ್ಟೆ. ಬೇಕಂದರೆ ನೀವು ಖಾರ ಪುಡಿ ಅರ್ಧ, ಮೆಣಸಿನ್ಕಾಯಿ ಅರ್ಧ ಹಾಕ್ಕೊಳ್ಬೋದು. ಇದೆಲ್ಲ ನಾನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಫಿಶ್ಗೆ ಅಪ್ಲೈ ಮಾಡೋಣ. ಈಗ ಒಂದೊಂದೇ ಪೀಸ್ ಫಿಶ್ ತಗೊಂಡು ಎಲ್ಲ ಚೆನ್ನಾಗಿ ಮಸಾಲೆ ಥರ ಹಚ್ಚಬೇಕು. ನೋಡಿ, ಹಚ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕು. ಮೀನು ತಗೊಂಡೆಲ್ಲ ಈ ಥರ ಹಚ್ಕೊಳ್ಳೋಣ.
ಎಲ್ಲ ಮೀನಿಗೂ ನಾನು ಮಸಾಲೆ ಹಚ್ಕೊಂಡು ಬರ್ತೀನಿ. ಈಗ ನಾನು ಫಿಶ್ಗೆ ಮಸಾಲೆ ಎಲ್ಲ ಅಪ್ಲೈ ಮಾಡಿದ್ದೀನಿ ನೋಡಿ. ಫಿಶ್ಗೆ ಮಸಾಲೆ ಎಲ್ಲ ಹಚ್ಚಿದ್ದೀನಿ. ಇವಾಗ ಇದು ರೆಸ್ಟ್ ಕೊಡೋಣ. ಒನ್ ಅವರ್ ಆದರೂ, ಒಂದು ಅರ್ಧ ಗಂಟೆ ಆದರೂ ರೆಸ್ಟ್ ಕೊಟ್ಟರೆ ಚೆನ್ನಾಗಿ ನೆಂದಿರುತ್ತೆ. ಆವಾಗ ತುಂಬ ಟೇಸ್ಟಿಯಾಗಿರುತ್ತೆ. ಇದು ನಾನು ಅರ್ಧ ಅವರ ಫ್ರಿಜ್ಜಲ್ಲಿ ಇಡ್ತೀನಿ, ಆಮೇಲೆ ಫ್ರೈ ಮಾಡ್ತೀನಿ. ಈಗ ಸ್ಟವ್ ಅಂಟಿಸಿ ತವಾ ಇಟ್ಟಿದ್ದೀನಿ. ತವಕ್ಕೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಈಗ ಎಣ್ಣೆ ಬಿಸಿಯಾಗಿದೆ. ಈಗ ಫಿಶ್ ಫ್ರೈ ಮಾಡ್ಕೊಳ್ಳೋಣ. ನಾನು ನೆನೆಸಿಟ್ಟು ಒನ್ ಅವರ್ ಆಗಿದೆ. ಹಾಕ್ಕೊಳ್ತಾ ಇದ್ದೀನಿ. ನಾನು ಲಿಡ್ ಮುಚ್ಚಿಬಿಡ್ತಾ ಇದ್ದೀನಿ, ಯಾಕಂದರೆ ಎಲ್ಲ ಎಗ್ರು ಎಣ್ಣೆ ಎಲ್ಲ ಎಗ್ರುತ್ತಲ್ವ, ಅದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಟ್ರೆ ಅದಷ್ಟು ಗಲೀಜಾಗಲ್ಲ. ಈಗ ನಾವು ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಈಗ ಬನ್ನಿ ನೋಡೋಣ. ಈಗ ತಿರುಗಿಸೋಣ ಇದು. ಆ ಕಡೆ ಈ ಕಡೆ ತಿರುಗಿಸಿ ತಿರುಗಿಸಿ ಒಂದು ಎರಡು ನಿಮಿಷಕ್ಕೂ ಫ್ರೈ ಮಾಡ್ಕೋಬೇಕು. ಫಿಶ್ ಬೇಗ ಬೆಂದೋಗ್ಬಿಡುತ್ತೆ. ಮಸಾಲೆ ನೋಡಿ ಹೆಂಗೆ ಅಂಟ್ಕೊಂಡಿದೆ ಅಂತ. ಈ ಕಡೆ ಒಂದೆರಡು ನಿಮಿಷ ಲಿಡ್ ಮುಚ್ತಾ ಇದ್ದೀನಿ. ಈಗ ನೋಡೋಣ ಬನ್ನಿ, ಈ ಕಡೆ ತಿರುಗಿಸೋಣ. ಮಸಾಲೆ ಈಗ ಅಂಟ್ಕೊಂಡಿದೆ ನೋಡಿ. ಇನ್ನೊಂದು ಎರಡು ನಿಮಿಷ ಈ ಕಡೆ ಫ್ರೈ ಮಾಡೋಣ. ನೋಡೋಣ ಬನ್ನಿ, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ, ಇದು ಆಗಿದೆ. ಮಸಾಲೆ ನೋಡಿ ಒಂಚೂರು ಬಿಟ್ಕೊಂಡಿಲ್ಲ. ಈಗ ನಾನು ತೆಗೆದ್ಬಿಟ್ಟು ಸರ್ವ್ ಮಾಡ್ಕೊಳ್ತೀನಿ. ಗ್ರೀನ್ ಮಸಾಲ ಫಿಶ್ ಫ್ರೈ ರೆಡಿಯಾಗಿದೆ. ನೋಡೋಣ ಬನ್ನಿ.
ಹೆಂಗೆ ಬಂದಾಗಿದೆ ನೋಡಿ. ನಿಮ್ಗೆ ಬೇಕಾದರೆ ಮೇಲೆ ನಿಂಬೆಹಣ್ಣು ಹಾಕ್ಬಿಟ್ಟು ತಿನ್ಬೋದು. ಇದು ಹಾಗೆ ತಿಂದರೆ ಅಷ್ಟು ರುಚಿಯಾಗಿರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ನನಗೆ ಕಮೆಂಟ್ ಮಾಡಿ. ನಿಮಗೆ ಈ ಗ್ರೀನ್ ಮಸಾಲ ಫಿಶ್ ಫ್ರೈ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.